Hi hello welcome back to my YouTube channel. ನಾನು ನಿಮ್ಮ ವರ್ಷ. ಸೊ ನಾವಿವತ್ತು ಹಬ್ಬದ ಶಾಪಿಂಗ್ಗೆ ಅಂತ ಹೋಗ್ತಾ ಇದ್ದೀವಿ. ನಾನು, ಅಮ್ಮ ಮತ್ತು ಅಕ್ಕ, ನನ್ನ ಮಗ, ನಾಲ್ಕು ಜನ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇನ್ನೇನು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ಲ, ಸೊ ನನ್ನ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ನಾನು, ಮನೆ ಹತ್ರ ಇದೆಯಲ್ಲ ಅಲ್ಲೇ ತೊಗೊಳ್ತಾ ಇದ್ವಿ ಯಾವಾಗಲೂ ಸ್ಯಾರೀಸ್ ಅಂತ. ಬಟ್ ಈ ಸತಿ ನಾವು ಎಸ್ ಎಮ್ ಸಿಲ್ಕ್ಸ್ಗೆ ಬಂದ್ವಿ, ಮೆಜೆಸ್ಟಿಕ್ಕಲ್ಲಿರುವಂಥ ಎಸ್ ಎಮ್ ಸಿಲ್ಕ್ಸ್ಗೆ. ಇವಾಗೆಲ್ಲ ಟಿ ವಿಲಿ ಅಡ್ವರ್ಟೈಸ್ ತೋರಿಸ್ತಾ ಇದ್ದಾರಲ್ಲ, ಏನೋ ಆಫರ್ಸ್ ನಡೀತಾ ಇದೆ ಸಿಲ್ಕ್ ಸ್ಯಾರಿ ಮೇಲೆ ಅಂತ. ಸೊ ಅದಕ್ಕೆ ಒಂದ್ಸತಿ ಟ್ರೈ ಮಾಡೋಣ ಅಂತ, ಚೆಕ್ ಮಾಡೋಣ, ಒಂದ್ಸತಿ ಟ್ರೈ ಮಾಡೋಣ ಅಂತ ಇಲ್ಲಿಗೆ ಬಂದ್ವಿ. ನಾವು ಹೋಗಿದ್ದು ಸ್ಯಾಟರ್ಡೆ. ಆ್ಯಕ್ಚುಲಿ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಅಲ್ಲಿ ನೋಡಿದ್ರೆ ಜನನೇ ಇರಲಿಲ್ಲ. ಸ್ಯಾಟರ್ಡೆ ಆಗಿರೋದಕ್ಕೋ ಅಥವಾ ಏನೋ ಗೊತ್ತಿಲ್ಲ. ಆಮೇಲೆ ಅವ್ರನ್ನ ಕೇಳಿದ್ದಕ್ಕೆ ಅವರು ಇಲ್ಲ, ಈಗ ಸ್ಟೋರು ರೀಓಪನ್ ಆಗಿದೆ, ಸೊ ಅಷ್ಟು ಜನ ಇನ್ನೂ ಜನಕ್ಕೆ ರೀಚ್ ಆಗಿಲ್ಲ ಅಂತ ಅಂದರು ಮೆಜೆಸ್ಟಿಕ್ ಬ್ರ್ಯಾಂಚಲ್ಲಿ. ನೋಡಿ, ಈ ಈ ಸ್ಯಾರೀಸ್ ಮೇಲೇ ಆಫರ್ ಇದೆ ಅಂತ ಅಂದರು. ಕೆಲವು ಸ್ಯಾರೀಸ್ಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಇನ್ನು ಕೆಲವು saris three thousand three thousand five hundred ಇರೋಂಥ ಸ್ಯಾರೀಸ್ ಎಲ್ಲ ತೌಸಂಡಿಗೆ ಕೊಡ್ತಾ ಇದ್ದಾರೆ. ಇನ್ನು ಸ್ಯಾರೀಸು ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಎಲ್ಲ around seven thousand eight thousand ಇರೋದೆಲ್ಲ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಸೊ ನಾವು ನೋಡ್ತಾ ಇದ್ದೀವಿ. ನಮಗೆ ಬಿಟ್ಟಿದ್ರು ಆ್ಯಕ್ಚುಲಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ, ಜನ ಇಲ್ದಿರೋದ್ರಿಂದ.
ನೀಲಿ ಆ ಸೀರೆ ಬೇಕು, ಇದು ತಗೊಳ್ಳೋಣ ನಾವು. ನೋಡು, ಎಷ್ಟು ಚೆನ್ನಾಗಿದೆ ನೋಡು, ಎಷ್ಟು ಚೆನ್ನಾಗಿದೆ, ತಗೊಳ್ಳೋಣ ನಾವು. ನೋಡು ನೋಡು.
ಫೈನಲಿ ನಾವು ತ್ರೀ ಸ್ಯಾರೀಸ್ ಪರ್ಚೇಸ್ ಮಾಡಿದ್ವಿ. ವರ್ತ್ ಅನ್ನಿಸ್ತು ಈ ಸ್ಯಾರೀಸ್ಗೆ. ಈ ಆಫರ್ ಬಂದುಬಿಟ್ಟು ಹಬ್ಬದವರೆಗೂ ಇರುತ್ತೆ ಅಂತೆ, ವರಮಹಾಲಕ್ಷ್ಮಿ ಹಬ್ಬದವರೆಗೂ. ನೀವು ಒಂದ್ಸತಿ ವಿಸಿಟ್ ಮಾಡೋರಿದ್ದರೆ ವಿಸಿಟ್ ಮಾಡ್ಬೋದು. ನಾವು ಅಡ್ವರ್ಟೈಸ್ ನೋಡ್ಕೊಂಡು ಬಂದಿದ್ದಲ್ವಾ, ಸೊ ವರ್ತ್ ಅನ್ನಿಸ್ತು ನನಗೆ. ಸೊ ನೀವು ಒಂದ್ಸತಿ ವಿಸಿಟ್ ಮಾಡಿ. ನಾವು ಯಾವುದು ಮೂರು ಸ್ಯಾರಿ ತೊಗೊಂಡಿದ್ದೀವಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ, ನೀವು ಗೆಸ್ ಮಾಡಿ ಕಮೆಂಟಲ್ಲಿ ಹೇಳಿ. ಹಾಗೆ ಸುತ್ತಾಡಿಕೊಂಡು ಬ್ಯಾಗ್ಸ್ ನೋಡೋಕ್ಕೆ ಅಂತ ಹೋದ್ವಿ. ಅಮ್ಮ ಒಂದು ಹ್ಯಾಂಡ್ ಬ್ಯಾಗ್ ನೋಡಬೇಕು ಅಂತ ಅಂದರು. ಸೊ ಅಲ್ಲಿಂದ ಮೆಜೆಸ್ಟಿಕ್ ಸೈಡ್ ಅಲ್ವಾ, ಅಲ್ಲೆಲ್ಲನೂ ಸುತ್ತಾಡಿಕೊಂಡು ಬ್ಯಾಗ್ ನೋಡೋಕ್ಕೆ ಅಂತ ಹೋದ್ವಿ. ಇದು ಮುಗಿಸ್ಕೊಂಡು ನಾವು ಒಂದು ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ನನ್ನ ಪಾಪುನ ಅಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ತುಂಬ ಅನ್ಕೊತಾ ಇದ್ದೆ ತುಂಬ ದಿವಸದಿಂದ. ಸೊ ಅಲ್ಲಿಗೆ ಹತ್ರನೇ ಹೋಗಿದ್ದೀವಲ್ಲ ಅಂತ ಅಲ್ಲಿಗೂ ಹೋಗಿ ಬಂದ್ವಿ.
ಹಾಗೆ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಪಾಪು ತುಂಬ ಹಠ ಮಾಡ್ತಿದ್ದ ಆ ಡ್ರೆಸ್ಗೆ, ಅವನಿಗೆ ತುಂಬ ಸೆಕೆ ಆಗೋಕ್ಕೆ ಶುರುವಾಯಿತು ಅನಿಸುತ್ತೆ. ಸೊ ಹಠ ಮಾಡೋಕ್ಕೆ ಶುರು ಮಾಡ್ದ ಅಂತ ಒಂದು ಪೇರ್ ನಾನು ಯಾವಾಗಲೂ ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ ಡ್ರೆಸ್ ಅವನಿಗೆ. ಡ್ರೆಸ್ ಚೇಂಜ್ ಮಾಡಿಬಿಟ್ಟು, ಕ್ಯಾಬಲ್ಲಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ದೇವಸ್ಥಾನದ ಹತ್ರಕ್ಕೆ ಹೊರಟ್ವಿ. ಇದು ಬಂದು ಪಾಪು ತುಂಬ ಹಠ ಮಾಡ್ತಿರ್ತಾನೆ, ಮತ್ತು ತುಂಬ ನೈಟ್ ಹೊತ್ತೆಲ್ಲ ಅವನು ನಿಟ್ಟು ಬಿದ್ದು ಎದ್ದೇಳ್ತಾ ಇರ್ತಾನೆ, ಏನೋ ಭಯ ಪಡ್ಕೋತಾ ಇರ್ತಾನೆ, ಮತ್ತು ತುಂಬ ಕಿರ್ಚೋದು, ಅವಾಗವಾಗ ಹುಷಾರಿಲ್ದಂಗೆ ಆಗೋದು, ಈ ಥರ ಎಲ್ಲ ಆಗ್ತಿರುತ್ತಲ್ಲ. ಸೊ ಇದನ್ನು ಪರಿಹಾರ ಮಾಡೋದಕ್ಕೆ ಅಂತಲೇ ಅದು ದೇವಸ್ಥಾನ ಕರ್ಕೊಂಡು ಹೋಗೋದು. ಅಲ್ಲಿ ಕರ್ಕೊಂಡೋಗಿ ತಾಯ್ತ ಯಂತ್ರ ಕಟ್ಟಿಸ್ಕೊಂಡು ಬಂದರೆ ಒಳ್ಳೆಯದಾಗುತ್ತೆ ಅಂತ. ನಾನು ಚಿಕ್ಕ ವಯಸ್ಸಿಂದನೂ ಇಲ್ಲಿ ಕರ್ಕೊಂಡು ಬರ್ತಾ ಇದ್ರಂತೆ ಪಪ್ಪ ಅಮ್ಮ. ಸೊ ಪಾಪುಗೂ ಕರ್ಕೊಂಡು ಬಂದ್ವಿ. ಇಲ್ಲಿ ತುಂಬಾ ಕ್ಯೂ ಇತ್ತು. ಸೊ ಈ ಕ್ಯೂನೇ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಕ್ಯೂ. ಸ್ವಲ್ಪ ಹತ್ರದಿಂದ ಬಿಡೋದು ಫೈವ್ ಹಂಡ್ರೆಡ್ ಅಂತೆ, ಇನ್ನು ಡೈರೆಕ್ಟ್ ಬಿಡೋದು ಸೆವೆನ್ ಹಂಡ್ರೆಡ್ ರುಪೀಸ್ ಅಂತೆ. ತುಂಬ ಕಾಸ್ಟ್ಲಿ ಮಾಡಿಬಿಟ್ಟಿದ್ದಾರೆ ಇವಾಗ. ಇಲ್ಲಿ ಮಕ್ಕಳಿಗೆ ಅವರು ಡೈರೆಕ್ಟಾಗಿ ಮಕ್ಕಳನ್ನ ಕೈ ಹಿಡ್ಕೊಂಡು ನೋಡ್ತಾರೆ. ಏನಾದರೂ ಆಗಿದ್ದರೆ ಅವರೇ ಹೇಳಿಬಿಡ್ತಾರೆ, ನಾವೇನು ಹೇಳಂಗೆ ಇಲ್ಲ. ಅವರೇ ಹೇಳ್ತಾರೆ ಬಾಲಗ್ರಹ ಆಗಿದೆಯಾ, ಬಾಲಚೇಷ್ಟೆನಾ ಅಥವಾ ಏನು ಅಂತೆಲ್ಲ ಅವರೇ ಹೇಳಿಬಿಡ್ತಾರೆ. ಇದ್ರ ಟೈಮಿಂಗ್ಸ್ ಬಂದುಬಿಟ್ಟು ಇಲ್ಲಿ ಹಾಕಿದ್ದಾರೆ ನೋಡಿ. ಸೊ ಆವತ್ತಿನ ದಿನ ಮಾತ್ರ ಬರಬೇಕು. ಬುಧವಾರ ಮತ್ತು ಸ್ಯಾ ಶನಿವಾರ ರಜಾ ಇರುತ್ತೆ. ಮಂಡೇ ಕೂಡ ಮಧ್ಯಾಹ್ನದವರೆಗೂ ಅಷ್ಟೇ ಅಂತೆ. ಸೊ ನೋಡಿಕೊಂಡು ಅದು ಟೈಮಿಂಗ್ಸ್ ನೋಡಿಕೊಂಡು ಬರೋರಿದ್ರೆ ಬನ್ನಿ. ತುಂಬ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಲ್ಲಿ ಬಂದು ಕರ್ಕೊಂಡು ಬರ್ತಾರೆ, ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ದೊಡ್ಡೋರು ಬಂದು ತಾಯ್ತ ಕಟ್ಟಿಸ್ಕೊಂಡು ಹೋಗ್ತಾರಂತೆ. ಈ ದೇವಸ್ಥಾನ ಕಾಟನ್ ಪೇಟೆಯಲ್ಲಿರೋದು. ಕಾಟನ್ ಪೇಟೆ ಮೇನ್ ರೋಡ್, ಮೆಜೆಸ್ಟಿಕ್ ಹತ್ರ ಬರುತ್ತೆ. ಪಾಪು ನೋಡಿ ಇಲ್ಲಿ ರಾಮ್ ರಾಮ್ ಸೀತಾರಾಮ್ ಮಾಡ್ತಾ ಇದ್ದಾನೆ, ಅವನಿಗೆ ಖುಷಿ ಅದನ್ನು ಮಾಡೋದಕ್ಕೆ. ಸೊ ನಾವು ಯಂತ್ರ ಕಟ್ಟಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಈವ್ನಿಂಗ್ ಆಗಿತ್ತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ.
ಸೊ ಇವತ್ತು ನೈಟ್ ಡಿನ್ನರ್ಗೆ ಪಡವಲಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದರು. ಪಡವಲಕಾಯಿ ಪಲ್ಯ ಮಾಡಬೇಕು ಅಂತಂದರೆ ಫಸ್ಟ್ ಫಸ್ಟ್ ನಾನಿಲ್ಲಿ ಒಂದು ಬೌಲಲ್ಲಿ ಕಡಲೆಬೇಳೆ ಮತ್ತು ಹೆಸರು ಕಾಳನ್ನ ನೆನಾಕಿಟ್ಕೊಂಡಿದ್ದೀನಿ, ಬೇಗ ಬೇಯುತ್ತೆ ಅಂತ. ಹಾಗೆ ಮಸಾಲೆಗೆ ನಾನು ಮಸಾಲೆ ಆಲ್ರೆಡಿ ರುಬ್ಕೊಂಡ್ಬಿಟ್ಟಿದ್ದೆ. ಸೊ ಮಸಾಲೆಗೆ ಏನು ಏನೇನು ಬೇಕು ಅಂತಂದರೆ ಒಂದು ಚಿಕ್ಕ ಈರುಳ್ಳಿ, ಒಂದು ಚಿಕ್ಕ ಟೊಮ್ಯಾಟೊ, ಒಂದು ಹೋಳು ತೆಂಗಿನ ತುರಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಗರಂ ಮಸಾಲ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಎರಡು ಚಕ್ಕೆ, ಒಂದು ಮೂರು ನಾಲ್ಕು ಲವಂಗ, ಜೊತೆಗೆ ಕೊತ್ತಂಬರಿ, ಇಷ್ಟನ್ನು ಹಾಕಿ ಖಾರದ ಪುಡಿ ಒಂದು ಮೂರು ನಾಲ್ಕು ಸ್ಪೂನು. ನಾನಿಲ್ಲಿ ನಾಲ್ಕು ಸ್ಪೂನ್ ಹಾಕಿದ್ದೀನಿ, ನಮ್ಮನೇಲಿ ಖಾರ ತಿಂತಾರೆ ಅಂತ. ಸೊ ನೀವು ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿಟ್ಕೊಳ್ಳಿ. ಈ ಕಡೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ. ಈರುಳ್ಳಿ ನೀವು ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ. ನಾನಿಲ್ಲಿ ಒಂದು ಈರುಳ್ಳಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ ಒಗ್ಗರಣೆಗೆ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ, ಪ್ಯಾನ್ ಬೇಡ ಇದಕ್ಕೆ, ಕುಕ್ಕರೇ ತೊಗೊಳ್ಳಿ. ವಿಷಿಲ್ ಬಂದಷ್ಟು ಬೇಗ ಆಗುತ್ತೆ. ಸೊ ಕುಕ್ಕರಿಗೆ, ಮೀಡಿಯಮ್ ಸೈಜ್ ಕುಕ್ಕರ್ಗೆ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆ ಕಾದಿದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಅದನ್ನು ಹಂಗೇ ಮಿಕ್ಸ್ ಮಾಡ್ತಾಯಿರಿ. ಅದಾದಮೇಲೆ ಟೊಮೆಟೊ ಹಾಕಿ, ಟೊಮೆಟೊ ಸಾಫ್ಟನ್ ಆಗಬೇಕು, ಅಲ್ಲಿವರೆಗೂ ಮಸಾಲೆ ಆ್ಯಡ್ ಮಾಡಬೇಡಿ. ಎರಡನ್ನೂ ಚೆನ್ನಾಗಿ ಹುರ್ಕೊಳ್ಳಿ.
ಇದಾದಮೇಲೆ ಫಸ್ಟು ಮಸಾಲೆನ ಹಾಕ್ಕೋಬೇಕು. ಮಸಾಲೆ ಹಸಿ ವಾಸನೆ ಇರುತ್ತಲ್ಲ, ಸೊ ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕುದಿಸ್ಬೇಕು. ಅದು ಹಸಿ ವಾಸನೆ ಹೋಗುತ್ತೆ. ಒಂದು ಐದು ನಿಮ್ ಐದರಿಂದ ಹತ್ತು ನಿಮಿಷ ಅದನ್ನು ಕುದಿಸಿ ನೀರು ಹಾಕ್ಕೊಂಡು, ಆವಾಗ ಅದು ಮಸಾಲೆ ಸ್ಮೆಲ್ಲೆಲ್ಲನೂ ಹೋಗುತ್ತೆ. ಒಂದು ಕಾಲು ಚೊಂಬು ನೀರನ್ನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಆಮೇಲೆ ಬೇಕಾದರೆ ಹಾಕ್ಕೋಬೋದು. ಜೊತೆಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಅರಿಶಿನದ ಪುಡಿ. ಇಷ್ಟನ್ನು ಹಾಕ್ಕೊಂಡು ಒಂದು ಸತಿ ಕುದಿಸಿ, ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿ. ನೋಡಿ, ಇವಾಗ ಕುದೀತಾ ಇದೆ ಅಲ್ಲ, ಕುದಿಬೇಕಾದ್ರೆ ಫಸ್ಟು ನೆನೆಸಿಟ್ಕೊಂಡಿರೋಂಥ ಕಾಳುಗಳನ್ನ ಹಾಕಿಬಿಟ್ಟು ಒಂದು ಮೂರು ವಿಷಿಲ್ ಮಾಡ್ಕೊಳ್ಳಿ. ಕಾಳುಗಳನ್ನ ಫಸ್ಟ್ ಯಾಕೆ ಹಾಕಬೇಕು ಅಂದರೆ ಪಡವಲಕಾಯಿ ತುಂಬ ಸಾಫ್ಟ್ ಇರುತ್ತೆ, ಅದ್ರ ಜೊತೆಗೇ ನಾವು ಪಡವಲಕಾಯಿನೂ ಹಾಕಿಬಿಟ್ರೆ ಅದು ಫುಲ್ಲು ನುಣ್ಣಗಾಗ್ಬಿಡುತ್ತೆ. ಸೊ ಅದಕ್ಕೆ ಫಸ್ಟು ಕಾಳುಗಳನ್ನ ಹಾಕಿಬಿಟ್ಟು ವಿಷಿಲ್ ಮಾಡ್ಕೊಳ್ಳಿ, ಒಂದು ಮೂರು ವಿಷಿಲ್ ಮಾಡ್ಕೊಳ್ಳಿ. ಮೂರು ವಿಷಿಲ್ ಆಗಿದೆ ಇವಾಗ. ನೋಡಿ, ಕಾಳೆಲ್ಲ ಬೆಂದಿದೆ ಇವಾಗ. ನೋಡಿ, ಇಷ್ಟು ಬೆಂದಿದ್ರೂ ಸಾಕು ಕಾಳು, ಯಾಕಂದರೆ ಇನ್ನೂ ಒಂದು ವಿಷಿಲ್ ಮಾಡ್ತೀವಲ್ಲ. ಸೊ ಇದಕ್ಕೆ ಇವಾಗ ನಾವು ಹೆಚ್ಚಿಟ್ಕೊಂಡಿರೋಂಥ ಪಡವಲಕಾಯಿ ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಈ ಥರ ಹೆಚ್ಚಿಟ್ಕೊಳ್ಳಿ. ಅಂದರೆ ಸಿಪ್ಪೆ ಫುಲ್ ತೆಗಿಬೇಡಿ, ಮೇಲೆ ಹಿಂಗೆ ಚಾಕುವಿಂದ ಕೆರೆದ್ರೆ ಸಾಕು, ಸಿಪ್ಪೆ ಬರುತ್ತೆ ಅದು. ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡು ತೊಳೆದ್ರೆ ನಿಮಗೆ ನೀಟಾಗಿ ಎಲ್ಲನೂ ಕೊಳೆ ಎಲ್ಲ ಹೋಗುತ್ತೆ. ಇದರಲ್ಲಿ ಏನೇನು ಮೇಲೆ ಧೂಳೆಲ್ಲ ಇರುತ್ತಲ್ಲ ಅದೆಲ್ಲನೂ ಹೊರ್ಟೋಗ್ಬಿಡುತ್ತೆ. ಒಂಚೂರು ಅದ್ರ ಮೇಲೆ ರಾಗಿ ಹಿಟ್ಟನ್ನು ಉದುರಿಸ್ಕೊಂಡು ನೀಟಾಗಿ ಸಿಪ್ಪೆ ತಕ್ಕೊಂಡು ತೊಳೆದು ಕಟ್ ಮಾಡಿ ತೊಳೆದು ಇಟ್ಕೊಂಡಿರಿ. ಇದನ್ನು ಇವಾಗ ನಾವು ಮಸಾಲೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಇಲ್ಲೇ ನೀವು ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಹಾಕಿರ್ತೀರ, ಖಾರದ ಪುಡಿ ಹಾಕಿರ್ತೀರ, ಸೊ ಟೇಸ್ಟ್ ನೋಡ್ಕೊಳ್ಳಿ. ಏನಾದರೂ ಕಮ್ಮಿ ಆಗಿತ್ತು ಅಂದರೆ ಮತ್ತೆ ಇಲ್ಲಿ ಹಾಕೋಬೋದು. ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಒಂದು ವಿಷಿಲ್ ಮಾಡಿ ಸಾಕು, ಯಾಕಂದರೆ ನಾನು ಹೇಳ್ದಂಗೆ ಪಡವಲಕಾಯಿ ತುಂಬಾ ಸಾಫ್ಟ್ ಇರುತ್ತೆ, ಬೇಗ ಬೆಂದ್ಬಿಡುತ್ತೆ. ನೋಡಿ, ಇದು ಒಂದು ವಿಷಿಲ್ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತಂದರೆ.
ಇದನ್ನ ನೀವು ಜೋಳದ ರೊಟ್ಟಿ ಜೊತೆಗೆ ಅಥವಾ ಚಪಾತಿ ಜೊತೆಗೆ ಅಥವಾ ಪರೋಟ ಜೊತೆಗೆ ಎಲ್ಲದ್ರ ಜೊತೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ನಿಮಗೆ ನನ್ನ ಬ್ಲಾಗಲ್ಲಿ ಏನಾದರೂ ಒಂದು ಪಾಯಿಂಟ್ ಇಷ್ಟ ಆಗಿತ್ತು ಅಂದ್ರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗೊಂದಿಗೆ ಮತ್ತೆ ಸಿಗುವ. Until then, take care, bye.